NT ಸ್ಕ್ಯಾನಿಗೆ ಬರೆದಿದ್ರು. 3 ಮಂತ್ಸ್ಗೆ ಒಂದು ಸ್ಕ್ಯಾನ್ ಮಾಡೋದು. ವಾಮಿಟು, ಸ್ಮೆಲ್ಲು, ಕೂತಿರಬೇಕು, ಇದೆಲ್ಲನೇ ಇರಿಟೇಷನ್ ಅಂತ ಅನಿಸುತ್ತೆ ನನಗೆ. 3 ತಿಂಗಳಾಗೋಗಿದೆ, ಅದ್ರ ಮೇಲೆ 6 ಡೇಸ್ ಅಂತ. ಬಟ್ ಅವಳಿ ಜವಳಿ ಇದ್ಬಿಟ್ರೆ ಅನ್ನೋ ಗಾಬರಿ ಇದ್ದೇ ಇರುತ್ತೆ. ನನಗೂ ಅದೇ ಭಯ ಆಯ್ತಿತ್ತು. ಪ್ಲೆಸೆಂಟ ಬಂದು ನಂದು ಯಾವುದಿದೆ ಅಂತ ಹೇಳಿದ್ರೆ, ಮಗುದು ಹಾರ್ಟ್ ಬೀಟು. ಹಾರ್ಟ್ ಬೀಟ್ ಎಷ್ಟಿದೆ ಅಂದರೆ, ಡಾಕ್ಟ್ರು ಹೇಳಿದ್ರು ನನಗೆ 15 ಡೇಸ್ ಬಿಟ್ಟು ಬನ್ನಿ ಅಂದರು. ನಾನು ಹಿಂಗೆ ನೋಡಿದೆ, ಪ್ರಾಬ್ಲಮ್ ಏನಿಲ್ಲ ಅಂದರು. ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳಿದೆ. ಇದೇನೋ ಇದು ನನಗೆ ಗೊತ್ತಾಗ್ತಿಲ್ಲ. ಆಮೇಲೆ ಇದೇನಿದು, ಇದು ನಂಗೆ ಅರ್ಥ ಆಗ್ತಿಲ್ಲ. ಇದ್ರಲ್ಲಿ ಮಾತ್ರ ಕರೆಕ್ಟಾಗಿ ಪಿಕ್ಚರ್ ಗೊತ್ತಾಗುತ್ತೆ ನಿಮಗೆ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವೀಡಿಯೋ ಏನರ ಬಗ್ಗೆ ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಈ ಕೆಳಗಡೆನೇ ಕೂತಿದ್ದೀನಿ. ಈ ಚೇರು ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೀವಿ. ಪಾಪ ಹತ್ತತ್ತಿ ಲೈಟ್ ಹಾಕೋದು, ಸ್ವಿಚ್ ಹಾಕೋದೆಲ್ಲ ಮಾಡ್ತಾನಲ್ಲ ಅಂತ ಮೇಲ್ಗಡೆ ಹಾಕ್ಬಿಟ್ಟಿದ್ದೀವಿ. ಅವನ ಚೇರ್ ಮೇಲೆ ಕೂತಿದ್ದೆ, ಅದು ಬೆನ್ನು ನೋವು ಬರ್ತಾಯಿತ್ತು, ಕಂಫರ್ಟಬಲ್ ಫೀಲೇ ಆಗಲಿಲ್ಲ. ಅದಕ್ಕೆ ಗೋಡೆನ ಒರಿಕೊಂಡು ಕೂತಿದ್ದೀನಿ. ಜಾನು ಅಲ್ಲೇನೋ ವರ್ಕ್ ಮಾಡ್ತಾಯಿದ್ರು. ಸೊ ಕಾಲೆಲ್ಲ ಬರ್ತಿರುತ್ತಲ್ಲ, ಸೊ ಅವ್ರ ಕಾಲೆಲ್ಲ ಬರ್ತಿರುತ್ತೆ, ನನಗೂ ಮಾತಾಡೋಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಬಂದು ಒರಿಕೊಂಡು ಕೂತಿದ್ದೀನಿ. ರೂಮಿಗೆ ಬಂದ್ಬಿಟ್ಟಿದ್ದೀನಿ, ರೂಮಿಗೆ ಬಂದಿದ್ದೀನಿ. ಚೆರಿ ಬೇರೆ ಗಲಾಟೆ ಮಾಡ್ತಾನೆ ಅಂತ ಒಂದು ಚೇರ್ ಇಟ್ಕೊಂಡಿದ್ದೀನಿ ಇಲ್ಲಿ ನೋಡ್ಕೊಂಡು ಹೇಳೋದಕ್ಕೆ. NT ಸ್ಕ್ಯಾನಿಗೆ ಬರೆದಿದ್ರು. 3 ಮಂತ್ಸ್ಗೆ ಒಂದು ಸ್ಕ್ಯಾನ್ ಮಾಡೋದು. ಹೋಗಿದ್ವಿ ಸ್ಕ್ಯಾನ್ ಮಾಡಿಸ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ನಾನೇನು ವೀಡಿಯೋ ಏನು ಮಾಡ್ಕೊಂಡಿಲ್ಲ, ಯಾಕೆಂದರೆ ಅಷ್ಟೊಂದು ವಾಮಿಟು, ಸ್ಮೆಲ್ಲು, ಕೂತಿರಬೇಕು, ಇದೆಲ್ಲನೇ ಇರಿಟೇಷನ್ ಅಂತ ಅನಿಸುತ್ತೆ ನನಗೆ. ಹೊರ್ಗಡೆ ಹೋಗ್ತಿದ್ದೀನಿ ಅಂದರೆ ಮಾಸ್ಕ್ ಇರಲೇಬೇಕು. ಆ ವೆಹಿಕಲ್ದು, ಗಾಡಿದು ಹೊಗೆ ಬರುತ್ತಲ್ಲ ಒಂದೊಂದು ಗಾಡಿಗಂತೂ ಯಪ್ಪ ತಡ್ಕೊಳಕ್ಕಾಗಲ್ಲ. ವಾಮಿಟು ಒಳಗಡೆಯಿಂದ ಬರದೇ ಇದ್ರೂ ಕಿತ್ಕೊಂಡು ಬಂದ್ಬಿಡುತ್ತೆ. ಆ ಥರ ಆ ಸ್ಮೆಲ್ಲೆಲ್ಲ ನನಗಾಗಲ್ಲ. ಆಮೇಲೆ ಕರಿತಾ ಇರ್ತಾರಲ್ಲ ಏನಾದರೂ ಹೊರ್ಗಡೆ, ಕಬಾಬು, ಫಿಶ್ಶು, ಈ ನಾನ್ ವೆಜ್ ಐಟಮ್ ಎಲ್ಲ ಮಾಡ್ತಿರ್ತಾರಲ್ಲ, ಆ ಸ್ಮೆಲ್ಲು ಅಂದರೆ ನನಗಾಗಲ್ಲ. ಒಟ್ಟಿನಲ್ಲಿ ಈ ಒಗ್ಗರಣೆ ಸ್ಮೆಲ್ ಅಷ್ಟೊಂದಾಗಲ್ಲ, ಈ ಮಸಾಲೆ ಸ್ಮೆಲ್ಗಳು ನನಗಾಗಲ್ಲ. ಹಾಗಾಗಿ ಮಾಸ್ಕ್ ಹಾಕ್ಕೊಂಡು ಹೋಗಿದ್ದು ಬಂದೆ. ಅಲ್ಲಿ ಅಷ್ಟು ಶಕ್ತಿ ಅಂತೂ ನನಗಿರಲಿಲ್ಲ ವೀಡಿಯೋ ಮಾಡುವಂಥದ್ದು. ಸೊ ವೀಡಿಯೋ ಆಗಿದೆ, ಸಾರಿ ವೀಡಿಯೋ ಆಗಿದೆ ಅಂತಿದ್ದೀನಿ, ಏನು ಸ್ಕ್ಯಾನಿಂಗ್ ಆಗಿದೆ ನಂದು. ಎಷ್ಟು ವೀಕ್ಗಾಯಿತು ಅಂದರೆ 12 ವೀಕ್ಸ್ 6 ಡೇಸ್ಗೆ ನನ್ನ ಒಂದು ಸ್ಕ್ಯಾನಿಂಗು ಆಗಿರೋದು. ಇಲ್ಲಿ 12 ವೀಕ್ ಅಂದರೆ 3 ತಿಂಗಳಾಗೋಗಿದೆ, ಅದ್ರ ಮೇಲೆ 6 ಡೇಸ್ ಅಂತ. ಬಟ್ ನನಗೆ ಕರೆಕ್ಟಾಗಿ ಇನ್ನೂ 2 ಡೇಸ್ ಬೇಕಿತ್ತು 3 ಮಂತ್ಸ್ಗಾಗೋಕ್ಕೆ, 3 ಮಂತ್ಸ್ ಕಂಪ್ಲೀಟ್ ಆಗೋಕ್ಕೆ. ಇನ್ನೂ 2 ಡೇಸ್ ಇರುವಾಗಲೇ ನನಗೆ ಸ್ಕ್ಯಾನ್ನ ಮಾಡಿದ್ದು. ಬಟ್ ಅಲ್ಲಿ ಸ್ವಲ್ಪ ಜಾಸ್ತಿನೇ ತೋರಿಸ್ತಿದೆ. 12 ವೀಕ್ 6 ಡೇಸ್ ಅಂದರೆ ಆಲ್ಮೋಸ್ಟ್ 13 ವೀಕ್ಸ್ ಅಂತಾನೆ. ಅಲ್ಲಿಗೆ 3 ತಿಂಗಳ ಮೇಲೆ 1 ವೀಕ್ ಅನ್ನೋ ಥರ ಇದರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ತೋರಿಸ್ತಾ ಇದೆ. ಇನ್ನು ಎಷ್ಟು ಮಗು ಇದೆ ಅಂದರೆ ಒಂದೇ, ಅದನ್ನು ತೋರಿಸ್ತಾರೆ. ಅದು ಒಂದು ಭಯ ಇರುತ್ತೆ. ಫಸ್ಟು ಇವಾಗ ಒಂದು ಪಾಪು ಇರೋರಿಗೆ ಎರಡನೇ ಪಾಪು, ಎರಡನೇ ಸರಿ ಪಾಪು ಆಗೋರಿಗೆ ಅವಳಿ ಜವಳಿ ಇದ್ಬಿಟ್ರೆ ಅನ್ನೋ ಗಾಬರಿ ಇದ್ದೇ ಇರುತ್ತೆ. ನನಗೂ ಅದೇ ಭಯ ಇದ್ದಿದ್ದು. ಸಿಂಗಲ್ ಒಂದೇ ಪಾಪು ಇರೋದು. ಅದು ಬಿಟ್ಟರೆ ಅದು ಎಷ್ಟು ಮೆಜರ್ ಇದೆ ಅಂತ, ಎಷ್ಟು ಸೆಂಟಿಮೀಟ್ರ್ ಇದೆ ಅಂತ ಕೊಟ್ಟಿದ್ದಾರೆ. 6.5 ಸೆಂಟಿಮೀಟರ್ಸ್ ಅಂತ ಕೊಟ್ಟಿರೋದು. ಇನ್ನು ಮಗುದು ಹಾರ್ಟ್ ಬೀಟು ಎಷ್ಟಿದೆ ಅಂದರೆ FHR 147 ಇರೋದು. ಫಸ್ಟು ನಾನು ಅರ್ಲಿ ಸ್ಕ್ಯಾನಿಂಗ್ ಮಾಡಿಸಿದಾಗ 112 ಇತ್ತು, ಈಗ 147 ಇದೆ ಹಾರ್ಟ್ ಬೀಟು. ಇನ್ನು ಅದು ಬಿಟ್ಟರೆ ನಜಲ್ಲು ಬೋನು, ಆಮೇಲೆ ನಜಲ್ ಏನೇನೋ ಇದೆ, ಅದರಲ್ಲಿ ಏನೇನು ಇಂಪಾರ್ಟೆಂಟು 3 ತಿಂಗಳಲ್ಲಿ ಅದು ಎಷ್ಟೆಷ್ಟು ಮೆನ್ಷನ್ ಮಾಡಬೇಕು ಮಾಡಿದ್ದಾರೆ. ಅದು ಬಿಟ್ಟರೆ EDD date ಕೊಟ್ಟಿದ್ದಾರೆ ನನಗೆ. ನಿಮಗೆ ಮುಂದೆ ಹೇಳ್ತೀನಿ ಯಾವಾಗ ನನಗೆ EDD ಡೇಟ್ನ ಕೊಟ್ಟಿದ್ದಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ಪ್ಲೆಸೆಂಟಾ ಬಂದು ನಂದು ಯಾವುದಿದೆ ಅಂತ ಹೇಳಿದ್ರೆ ಆ್ಯಂಟೀರಿಯರ್ ಪ್ಲೆಸೆಂಟಾ ನಂದಿರೋದು. ಗ್ರೇಡ್ ಬಂದು 0. ಅದು ಬಿಟ್ಟರೆ ಮಾಮೂಲಿ ನೀರು ಇರಬೇಕಲ್ಲ, ಅದಿದೆ ಅಂತ ಕೊಟ್ಟಿದ್ದಾರೆ. ಸರ್ವಿಕಲ್ ಲೆಂತ್ ಮೆನ್ಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಅದು ಸ್ವಲ್ಪ ಇದಿದೆ. ಇಂಟರ್ನಲ್ OS is closed ಅಂತ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ both uterine artery screening is negative ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ಮೆನ್ಷನ್ ಮಾಡೋದು. ಇದರಲ್ಲಿ ಏನಾದ್ರದ್ದು ಸೈಜ್ ಗೀಸ್ ಆ ಥರ ಏನೂ ಮೆನ್ಷನ್ ಮಾಡಿಲ್ಲ. ಬಟ್ ಏನಾಯಿತು ಅಂತಂದರೆ, ಇದೆಲ್ಲ ಮಾಡಿದ್ರಲ್ಲ, ಇದೆಲ್ಲ ಮಾಡಾದಮೇಲೆ ಡಾಕ್ಟ್ರು ಹೇಳಿದ್ರು ನನಗೆ 15 ಡೇಸ್ ಬಿಟ್ಟು ಬನ್ನಿ ಅಂದರು. ನಾನು ಹಿಂಗೆ ನೋಡಿದೆ, ಪ್ರಾಬ್ಲಮ್ ಏನಿಲ್ಲ ಅಂದರು. ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳಿದೆ. ಪ್ರಾಬ್ಲಮ್ ಏನಿಲ್ಲ, 15 ಡೇಸ್ ಬಿಟ್ಟು ಬನ್ನಿ, ಮೂಗು ಮಗುದು ಇನ್ನು ಸ್ವಲ್ಪ ಬೆಳವಣಿಗೆ ಆಗಬೇಕು, ಬೆಳವಣಿಗೆ ಆಗಿಲ್ಲ ಅಂದರು. ನಾನು ಶಾಕ್ ಆಯಿತು, ಏನಪ್ಪ ಇದು, ಆ ಒಂದರಲ್ಲೂ ಏನೇನೋ ಟೆನ್ಷನು, ಇದರಲ್ಲೂ ಏನೇನೋ ಟೆನ್ಷನು ಅಂತ. ಬಟ್ ಅದರಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಂಡಿದ್ದೀನಿ. ಅದಕ್ಕೆ ರೀಸನ್ ಇದೆ. ಆ ಟೈಮಲ್ಲಿ ಕೊರೋನಾ ಬೇರೆ, ಅಷ್ಟು ಕಮ್ಯುನಿಕೇಷನ್ ಇರಲಿಲ್ಲ. ಜಾನು ನಾನು ಇಬ್ಬರೇ ಇದ್ದಿದ್ದು. ಆ ಟೈಮಲ್ಲಿ ಮೆಂಟಲಿ ಕೂಡ ಕೆಲವೊಬ್ಬರಿಂದ ಟಾರ್ಚರ್ ಕೂಡ ಆಗಿದೆ. ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದೆ ನಾನು ಆ ಟೈಮಲ್ಲಿ. ಅದ್ರ ಜೊತೆಗೆ ಅವನರಲ್ಲಿ ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕದನ್ನ ನಾನು ಫೇಸ್ ಮಾಡಿದ್ದೀನಿ. ಅದು ಫಸ್ಟ್ ಟೈಮ್ ಅಲ್ಲ, ಅಷ್ಟಾಗಿ ನನಗೆ ಹೇಳೋರಿಲ್ಲ, ಏನೂ ಇಲ್ಲ, ಒಬ್ಬಳೇ ಇದ್ನಲ್ಲ, ಸಿಕ್ಕಾಪಟ್ಟೆ ತಲೆಗೆ ಹಚ್ಕೊಂಡು ಅತ್ತಿದ್ದೀನಿ, ತುಂಬಾ ಅತ್ತಿದ್ದೀನಿ. ಯಾವಾಗ ಸ್ಕ್ಯಾನಿಂಗ್ ಹೋದರೂ ಏನಾದರೂ ಒಂದು ಇರ್ತಿತ್ತು. ಜೊತೆಗೆ ನನಗೂ ಕೂಡ ಆ ಟೈಮಲ್ಲಿ ಪ್ರಾಬ್ಲಮ್ ಇತ್ತು. ಅದನ್ನು ಕೆಲವೊಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಕೆಲವೊಂದು ಮಾಡಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನೇನೆಲ್ಲ ನಾನು ಅವನ ಪ್ರೆಗ್ನೆಂಟಲ್ಲಿ ಇದು ಮಾಡಿದ್ದೆ ಅಂತ. ಬಟ್ ವರ್ಸ್ಟ್ 9 ಮಂತ್ ತುಂಬ ತನಕನೂ ಸಿಕ್ಕಾಪಟ್ಟೆ ಅತ್ತಿದ್ದೀನಿ, ಟೆನ್ಷನ್ ತೊಗೊಂಡಿದ್ದೀನಿ ಮೆಂಟಲಿ. ಅಷ್ಟೆಲ್ಲ ಇದ್ರೂ ಕೆಲವೊಂದು ಸಿಚುಯೇಷನ್ ಆ ಥರ ಇತ್ತು ಆ ಟೈಮಲ್ಲಿ, ಅದೆಲ್ಲ ಹೇಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಆದರೂ ಕೂಡ ಅಂಥ ಟೈಮಲ್ಲಿ ನಮ್ಮ ಜೊತೆ ನಿಂತ್ಕೋಬೇಕಾಗಿರೋರೇ ನಮಗೆ ಒಂದಷ್ಟು ಟಾರ್ಚರ್ ಕೊಟ್ಟರು. ಅದೆಲ್ಲ ಈಗ ಬೇಡ, ಇಲ್ಲಿ ಬೇಡದವ್ರ ಬಗ್ಗೆ ಮಾತಾಡಿ ಟೈಮ್ನ ವೇಸ್ಟ್ ಮಾಡಬಾರ್ದು, ನಮ್ಮ ತಲೆನ ಹಾಳು ಮಾಡ್ಕೋಬಾರ್ದು. ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಆಗೋಗಿದೆ. ಏನು ಎತ್ತ ಹೇಗೆ ಏನಾದರೂ ತಿಳ್ಕೊಂಡಿದ್ದೀವಿ ಅಲ್ವಾ, ಬಿಟ್ಬಿಟ್ಟು ಸುಮ್ಮನೆ ಆಗಿಬಿಡ್ಬೇಕು ಅಷ್ಟೇ. 15 ಡೇಸ್ ಬಿಟ್ಟು ಡಾಕ್ಟ್ರು ಬರೋಕ್ಕೆ ಹೇಳಿದ್ರು. ನಾನು ಕೇಳಿದೆ ಅವ್ರನ್ನ, ಏನಾದರೂ ಪ್ರಾಬ್ಲಮ್ಮಾ ಅಂತ. ಅವರು ಪ್ರಾಬ್ಲಮ್ ಏನಿಲ್ಲ, ಸ್ವಲ್ಪ ಮೂಗು ಬೆಳವಣಿಗೆ ಇನ್ನೊಂದು ಸ್ವಲ್ಪ ಆಗಬೇಕು, ಈ ಟೈಮ್ಗೆ ಇನ್ನೂ ಬೆಳವಣಿಗೆ ಆಗಿಲ್ಲ, ಕೆಲವೊಂದು ಡಿಲೇ ಆಗುತ್ತೆ ಅಂತ ಹೇಳಿದ್ರು. ನನಗೆ ಊರಿಗೆ ಬೇರೆ ಹೋಗಬೇಕಿತ್ತು, ಜಾನು ಹೊರಗಡೆ ಹೋಗೋದಿತ್ತು. ನನಗೇನಾದರೂ ಮಾಡಿಕೊಟ್ರೆ ಒಂದಷ್ಟು ತಿಂತಿದ್ದೆ, ಪಾಪುಗೂ ತಿನ್ನಿಸ್ಕೊಂಡು ಇರ್ತಿದ್ದೆ. ನಂಗೆ ತಿನ್ನೋಕ್ಕಾಗಿಲ್ಲ ಅಂದರೂ ಸುಮ್ಮನೆ ಬಿದ್ಕೊಂಡು ತಿಂತಿದ್ದೆ. ಈಗೆಲ್ಲನೂ ಮಾಡಿಕೊಡೋರು ಬೇಕಲ್ವಾ, ಹಾಗಲ್ಲ ಅಂತೇಳಿ ಊರಿಗೆ ಬಿಟ್ಬಿಟ್ಟು ಬರ್ತೀನಿ ಅಂತಂದರು ಜಾನು. ಅಷ್ಟರಲ್ಲಿ ನಾನು ಈ ಸ್ಕ್ಯಾನಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತ ಡಿಸೈಡಾಗಿ ಸ್ಕ್ಯಾನಿಂಗ್ ಮುಗಿಸ್ಕೊಂಡೆ. ಅವನು ಇನ್ನು 15 ಡೇಸಲ್ಲೇ ಬರೋಣ ಅಂದ್ಕೊಂಡು ಊರಿಗೆ ಹೋದೆ. ನಾನು ಇದನ್ನು ಮುಗಿಸ್ಕೊಂಡು ಊರಿಗೆ ಹೋದೆ. ಆಯಿತು, ಅವ್ರು ಹಂಗಂದ್ರೆ ಹೇಳಿದ್ರು. ಅದೇ ಟೆನ್ಷನಲ್ಲಿದ್ದೆ, ಒಂದೇ ಸರಿ ಡಾಕ್ಟ್ರಿಗೆ ತೋರಿಸ್ಕೊಂಬಿಡೋಣ ಅಂತ ಹೇಳಿ ಡಾಕ್ಟ್ರಿಗೆ ತೋರಿಸ್ದೆ. ಡಾಕ್ಟ್ರು ಏನಿಲ್ಲ, ಇನ್ನೊಂದು 15 ಡೇಸು ಎಲ್ಲ ನಾರ್ಮಲ್ಲೇ ಇದೆ, ಇನ್ನೊಂದು ಸ್ವಲ್ಪ ಬೆಳಿಬೇಕು, ನೋಡೋಣ 15 ಡೇಸ್ ಬಿಟ್ಟು ಬರೋಕ್ಕೆ ಹೇಳಿದ್ದಾರಲ್ಲ, ಹಾಗೆ ಬಂದು ತೋರಿಸು ಅಂತ ಹೇಳಿದರು. ರಿಪೀಟ್ ಸ್ಕ್ಯಾನ್ ಅದು, ಅದಕ್ಕೇನು ಅಮೌಂಟ್ ತೊಗೊಳಲ್ಲ ಅಂತ ಅಂದರು ನನಗೆ. ಕೆಲವೊಂದು ನಾನು ಫಸ್ಟ್ ಇದರಲ್ಲಿ ತುಂಬಾ ಈ ಥರ ಬೆಳವಣಿಗೆ ಆಗದೆ ಇರೋದೆಲ್ಲ ನೋಡಿದ್ದೀನಿ. ಅದನ್ನು ನೆಕ್ಸ್ಟ್ ರಿಪೀಟ್ ಸ್ಕ್ಯಾನಿಂಗ್ ಅವರು ಬರೀತಾನೆ ಇರಲಿಲ್ಲ. ನನಗೆ ಇನ್ಯಾವುದೋ ಸ್ಕ್ಯಾನಿಂಗ್ ಬರೋ ತನಕ ಆ ಟೆನ್ಷನಲ್ಲೇ ಒದ್ದಾಡ್ಕೊಂಡು ಒತ್ಕೊಂಡು ಯೋಚನೆ ಮಾಡ್ಕೊಂಡೇ ಇರ್ತಿದ್ದೆ. ಬಟ್ ಇವರು 15 ಡೇಸ್ ಬಿಟ್ಕೊಂಡು ಬನ್ನಿ ಅಂದರು. ಅದು ನನಗೆ ಖುಷಿ ಆಯಿತು ಒಂದು ಕಡೆ. ಅಟ್ಲೀಸ್ಟ್ ಮತ್ತೆ ನೋಡ್ತೀನಿ ಅಂತಿದ್ದಾರಲ್ಲ, ನನಗೆ ಟೆನ್ಷನ್ ಕೊಟ್ಟು ಬಿಟ್ಬಿಡ್ಲಿಲ್ವಲ್ಲ ಅನ್ನೋದೊಂದು ಸಮಾಧಾನ ಇತ್ತು. ಆಮೇಲೆ ಅದ್ರಲ್ಲಿ ಸಿಕ್ಕಾಪಟ್ಟೆ ನೋಡಿಬಿಟ್ಟಿದ್ನಲ್ಲ, ಗಟ್ಟಿ ಆಗ್ಬಿಟ್ಟಿದೆ. ಎಷ್ಟು ಅಂತ ಹೊಡಿತಾ ಇದ್ದರೆ ನೋವು ಕೊಡ್ತಾನೆ ಇದ್ದರೆ ನೋವು ಕೊಡ್ತಾನೆ ಇದ್ದರೆ ಕಲ್ಲಾಗ್ಬಿಡುತ್ತೆ, ಕರಗಲ್ಲ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ ನಾನು ಇವಾಗ. ಅವನಲ್ಲಿ ತೊಗೊಂಡಿದ್ದಷ್ಟು ಟೆನ್ಷನ್ ನಾನು ಇದ್ರಲ್ಲಿ ತೊಗೊಳ್ತಾ ಇಲ್ಲ. ಯಾಕೆ ಅಂದರೆ ಗೊತ್ತಲ್ಲ, ಇವಾಗ ಎಷ್ಟೇನೇ ಮಾಡಿದ್ರು ಹೀಗೇನೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಆದರೂ ಅಷ್ಟು ಈಸಿ ಅಲ್ಲ, ಒಂದು ಸ್ವಲ್ಪ ಆದ್ರೂ ಇದಾಗೇ ಆಗುತ್ತೆ. ಓಕೆ ಅಂದ್ಬಿಟ್ಟು ಬಂದೆ. ಅವರು ಏನಿಲ್ಲ, ನಾರ್ಮಲ್ ಆಗಿದೆ, ಬಟ್ ಇನ್ನೊಂದು ಸ್ವಲ್ಪ ಬೆಳಿಬೇಕು ಮೂಗು ಅಂತ ಹೇಳಿದ್ರು. ಸೊ ಅದೊಂದೇ. ಸೊ ರಿಪೀಟಿಂಗ್ ಸ್ಕ್ಯಾನಿಂಗ್ ಬರ್ದಿದ್ದಾರೆ, 15 ಡೇಸ್ ಆದಮೇಲೆ ಮತ್ತೆ ನಾನು ಸ್ಕ್ಯಾನಿಂಗ್ನ ಮಾಡಿಸ್ಬೇಕು. ಸೊ ನೋಡೋಣ, ಎಲ್ಲ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಇದೆ. ಇನ್ನು 15 ಡೇಸ್ ಬಿಟ್ಟು ಬನ್ನಿ, ಮೂಗೊಂದು ಚೆಕ್ ಮಾಡ್ತೀನಿ. ಸೊ ಬೆಳೆದಿರುತ್ತೆ, ಏನಿಲ್ಲ, ಟೆನ್ಷನ್ ತೊಗೋಬೇಡಿ ಅಂತಲೇ ಹೇಳಿ ಕಳಿಸಿದ್ರು ಡಾಕ್ಟ್ರು, ಅದೇ ಹೇಳಿದ್ರು. ಸೊ ಅಲ್ಲಿಂದ ನಾನು ಊರಿಗೆ ಹೊರಡ್ತಿದ್ದೀನಿ.
ಅಷ್ಟೇ. ಈ ಸ್ಕ್ಯಾನಿಂಗಲ್ಲಿ ಇನ್ನೇನು ಮೆನ್ಷನ್ ಮಾಡಿಲ್ಲ. ಇದಿಷ್ಟೇ ಇರೋದು. ಎಷ್ಟು ಅಂತ ಟೆನ್ಷನ್ ತಗೊಳಕ್ಕಾಗುತ್ತೆ, ಅಷ್ಟೆ. ಇನ್ನೇನು ಮೆನ್ಷನ್ ಮಾಡಿಲ್ಲ. ಸೊ ಈ ಟೈಮಲ್ಲಿ ಡಾಕ್ಟ್ರು ಆವಾಗಲೂ ನನಗೇನು ಅಷ್ಟೊಂದೇನು ಬರ್ಕೊಟ್ಟಿಲ್ಲ, ಒಂದಷ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಹಾಂ, ನಿಮಗೆ ಪಿಕ್ಚರ್ ತೋರ್ಸೋದೇ ಮರ್ತ್ಕೊಂಡೆ. ಅದು ಬಿಟ್ಟರೆ ನನಗೆ ಇನ್ನೊಂದು ಹೇಳಿದ್ರು ಡಾಕ್ಟ್ರು, ಇದು ಮಾನಿಟರ್ ಮಾಡ್ತಿದ್ರಲ್ಲ, ಮಗುನ ಸ್ಕ್ಯಾನ್ ಮಾಡಿ ನೋಡ್ತಿದ್ರಲ್ಲ, ನೋಡ್ತೀರಾ ಅಂತ ಕೇಳಿದ್ರು. ನಾನು ಗುಗ್ಗು ಏನು ಯೋಚನೆ ಮಾಡಿದೆ, ಇಲ್ಲ ಪರವಾಗಿಲ್ಲ ಅಂದ್ಬಿಟ್ಟೆ. ಅವನರಲ್ಲಿ ತೋರಿಸಿದ್ರು, ನೋಡಿ ಇದೇ ಪಾಪು ಅಂದ್ಕೊಂಡು ತೋರಿಸಿದ್ರು. ನಾನು ನೋಡಿದೆ, ಬಟ್ ಅಲ್ಲಿ ನನಗೆ ಏನು ಕಾಣಿಸೋದು ಅರ್ಥ ಆಗೋದು ನಂಗೆ ಗೊತ್ತಾಗಿರಲಿಲ್ಲ ಅಲ್ವಾ. ಕಪ್ಪು ಕಪ್ಪು ಕಾಣಿಸ್ತೈತೆ ಅಂದ್ಬಿಟ್ಟು ಇಲ್ಲ ನಾನು ನೋಡಲ್ಲ ಪರವಾಗಿಲ್ಲ ಅಂತ ಅಂದ್ಬಿಟ್ಟೆ. ಹಂಗೆ ಹೇಳಿದ್ದು ಒಂದು 10 ನಿಮಿಷ ಆಗಲಿಲ್ಲ, ಆಗಲೇ ಅನ್ನಿಸ್ತು, ಅಯ್ಯೋ ನಾನು ಯಾಕೆ ಈಗ ಅಂದೆ, ನಾನು ನೋಡಬೇಕಿತ್ತಲ್ವ, ಅದು ಏನಾರ ಕಾಣಿಸ್ಲಿ ಕಾಣಿಸ್ತಾ ಇರಲಿ, ನೀವು ಸ್ಕ್ರೀನಲ್ಲಿ ನೋಡ್ಬೇಕು ತಾನೇ, ಅದೊಂದು ಯಾಕೆ ಮಿಸ್ ಮಾಡಿಕೊಂಡೆ ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದುಂಟು. ಆಮೇಲೆ ಮನೆಗೆ ಬಂದಮೇಲೂ ಆ ಒಂದು ವಿಷಯಕ್ಕೆ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡೆ, ನಾನು ನೋಡಬೇಕಿತ್ತು, ನಾನು ನೋಡಬೇಕಿತ್ತು, ಅವ್ರು ಕೇಳಿದ್ರು ನಾನು ಬೇಡ ಪರವಾಗಿಲ್ಲ ಅಂದ್ಬಿಟ್ನಲ್ಲ ಅಂತ. ಓಕೆ, ನೆಕ್ಸ್ಟ್ ಟೈಮ್ ಅವ್ರು ತೋರಿಸ್ದಾಗ ನೋಡೋಣ, ನೋಡಲೇಬೇಕು ಅಂತ ಅಂದ್ಕೊಂಡು ಬಂದ್ಬಿಟ್ಟೆ ನಾನು. ಅವ್ರು ತೋರಿಸಿದ್ದು ಆಮೇಲೆ ನಮಗೆ ಗೊತ್ತೂ ಆಗಲ್ಲ, ಡಾಕ್ಟ್ರಿಗೆ ಗೊತ್ತಾಗಿದ್ದು ನಮ್ಗೆ ಗೊತ್ತಾಗಲ್ಲ. 3 ತಿಂಗಳಲ್ಲಿ ಏನು ಕಾಣಿಸುತ್ತೆ ಇಲ್ಲಿ ನೋಡಿ, ಏನೋ ತೋರಿಸೋರೆ, ಮೇ ಬಿ ಎಷ್ಟು ಲೆಂತ್ ಇದೆ ಅಂತನೇನೋ ಇದು ಮಗುದು ಹಾರ್ಟ್ ಬೀಟು ಅದೊಂದು ಕ್ಯಾಪ್ಚರ್ ಮಾಡಿದ್ದಾರೆ. ಅದು ಬಿಟ್ಟರೆ ಮಗುದು ಇದು ಮೂಗು ಎಷ್ಟುದ್ದ ಇದೆ ಅನ್ನೋದನ್ನ ನೋಡೋದು. ಇಲ್ಲಿ ನೋಡಿ, ಈ ಪಿಕ್ಚರ್ ಇಲ್ಲಿ ಕಾಣಿಸುತ್ತೆ. ನಾವಾಗ ಅನ್ಕೋಬೇಕು, ಓ ಈ ಥರ ಇದೆ ಅನ್ನೋದು. ಇಲ್ಲಿ ಕಾಣಿಸುತ್ತಲ್ಲ ಅಷ್ಟು ನಮ್ಗೆ ಅಲ್ಲಿ ಅರ್ಥ ಆಗಲ್ಲ, ಹಿಂಗೆ ನೋಡಬೇಕಾಗುತ್ತಾ, ಮಲಗಿರ್ತೀವಿ, ಅವ್ರು ಏನು ಅಷ್ಟೊಂದು ತೋರಿಸಲ್ಲ ಅದೊಂದು. ಅದು ಬಿಟ್ಟರೆ ಇದ್ರಲ್ಲಿ ನೋಡಿ, ಇದ್ರಲ್ಲಿ ನೀಟಾಗಿ ಕಾಣಿಸುತ್ತೆ ಒಂದು. ಇದೇನೋ ಇದು ನನಗೆ ಗೊತ್ತಾಗ್ತಿಲ್ಲ. ಆಮೇಲೆ ಇದೇನಿದು, ಇದು ನಂಗೆ ಅರ್ಥ ಆಗ್ತಿಲ್ಲ. ಇದ್ರಲ್ಲಿ ಮಾತ್ರ ಕರೆಕ್ಟಾಗಿ ಪಿಕ್ಚರ್ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಅನ್ನೋದು ನೀಟಾಗಿ ಕಾಣುತ್ತೆ ನೋಡಿ ಪಿಕ್ಚರಲ್ಲಿ ನೀಟಾಗಿ. ಇದು ಮುಖ, ಇದು ಬಾಡಿ, ಕಾಲು, ಇವಿಷ್ಟು ಪುಟಾಣಿದು ಕಾಣಿಸುತ್ತೆ. ಇದ್ರಲ್ಲಿ ನೀಟಾಗಿ ಕಾಣಿಸ್ತೈತೆ. ಅದು ಬಿಟ್ಟರೆ ಇದರಲ್ಲಿ ಫೇಸ್ ನೀಟಾಗಿ ಕಾಣಿಸ್ತೈತೆ. ಇದು ಹಾರ್ಟ್ ಬೀಟು 147 ಅಂತ. ಇದಿಷ್ಟು ಪಿಕ್ಚರ್ನ ತೆಗೆದು ಅವರು ನನಗೆ ಕೊಟ್ಟಿದ್ದರು ಅಷ್ಟೆ. ರಿಪೀಟ್ ಸ್ಕ್ಯಾನಿಂಗು ಏನಂತ ಬರುತ್ತೆ, ಏನು ಹೋಗಬೇಕು ಮತ್ತು 15 ಡೇಸ್ ಬಿಟ್ಟು ಅಷ್ಟೆ. ಇನ್ನೇನು ಅವ್ರು ನನಗೆ ಹೇಳಲಿಲ್ಲ, ಇಷ್ಟೇ ಫಾಲೋ ಮಾಡಿದ್ದು. ಇನ್ನು ಊಟ ಗೀಟ ಎಲ್ಲ ತಿಂತಿದ್ದೀನಿ ಅಂದರೆ ಇನ್ನು ನನಗೆ ಊಟ ಏನೂ ಸೇರ್ತಾಯಿಲ್ಲ.
ಸೇರ್ತಾ ಇಲ್ಲ, ಸೇರ್ತಿರ್ಲಿಲ್ಲ, ನೀವು ಹೇಗೆ ಬೇಕಾದರೂ ಅಂದ್ಕೋಬೋದು. ಇವಾಗ ಸ್ವಲ್ಪ ನಾನು ಕೂಲಾಗಿರೋದ್ರಿಂದ ನಾನು ವೀಡಿಯೋನ ಮಾಡ್ತಾ ಇರೋದು. ಸೊ ಆವತ್ತಿಂದೇ ಕುತ್ಕೊಂಡು ಮಾಡೋ ಶಕ್ತಿ ಇದ್ದಿದ್ದರೆ ನಿಮಗೆ ವೀಡಿಯೋ ಎಲ್ಲ ಹೋಗಿದ್ದು ಬಂದಿದ್ದು ಎಲ್ಲ ಮೇ ಬಿ ಹಾಕ್ತಿದ್ದೆ ಅನಿಸುತ್ತೆ. ನಾನು ಇವಾಗ ಸ್ವಲ್ಪ ಆರಾಮಾಗಿರೋದ್ರಿಂದ, ಅದೆಲ್ಲ ಕಡಿಮೆ ಆಗಿರೋದ್ರಿಂದನೇ ನಾನು ವೀಡಿಯೋ ಮಾಡ್ತಿದ್ದು, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಪ್ರೆಸೆಂಟ್ ಈಗಿರೋ ಸಿಚುಯೇಷನ್ ತಕ್ಕಂಗೆ ಮಾತಾಡಲ ಅಥವಾ ಪಾಸ್ಟ್ ನಡೆದಿರೋದು ಸಿಚುಯೇಷನ್ ತಕ್ಕಂಗೆ ಮಾತಾಡಲ, ನನಗೆ ಗೊತ್ತಾಗ್ತಿಲ್ಲ. ಸೊ ನೋಡೋಣ, ನೆಕ್ಸ್ಟು ರಿಪೋರ್ಟಲ್ಲಿ ಏನಂತ ಬರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಟೆನ್ಷನು ಗಾಬರಿ ನಿಜವಾಗ್ಲೂ ಇರುತ್ತೆ. ಫಸ್ಟ್ನೇದು ಪಾಪು ಯಾರಿಗಾಗುತ್ತೆ ಅವ್ರಿಗಂತೂ ಹೆವಿ ಸಿಕ್ಕಾಪಟ್ಟೆ ನಿದ್ದೆನೂ ಬರೋಲ್ಲ, ಅಷ್ಟು ಟೆನ್ಷನ್ ಇರುತ್ತೆ. ಸೊ ಸೆಕೆಂಡ್ನೇ ಬೇಬಿ ಆದರೆ ಓಕೆ, ಒಂದು ಅವ್ರಿಗಿಂತ ಒಂದು 10% ಅಥವಾ ಒಂದು 5% ಆದರೂ ನೆಮ್ಮದಿಯಾಗಿರ್ ಹೋಗಿದ್ದು ಬರ್ಬೋದು, ಅಷ್ಟು ಹೇಳಬಲ್ಲೆ ನಾನು. ಇಷ್ಟೇ ಇವತ್ತಿನ ವೀಡಿಯೋ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ please please like, share, comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಮರಿಬೇಡಿ. ಹಾಸ್ಪಿಟಲ್ ಕೂಡ ನಾನು ಚೇಂಜ್ ಮಾಡಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಳೆ ವಿಡಿಯೋದಲ್ಲಿ ನೀವು ನೋಡ್ಬೋದು ಯಾಕೆ ಚೇಂಜ್ ಮಾಡಿದೆ ಅಂತಲೂ ಕೂಡ ಹೇಳಿದ್ದೀನಿ. ಇದು ಪ್ರೈವೇಟ್ ಹಾಸ್ಪಿಟಲ್ಲೇ. ನೆಟಸ್ ಹಾಸ್ಪಿಟಲ್ ನನಗೆ ಕರೆಕ್ಟಾಗಿ ಸಿಗಲಿಲ್ಲ, ಅಂದರೆ ಹೋದ ತಕ್ಷಣ ನೋಡಿಲ್ಲ. ನನಗೆ ಸತ್ತೋಗ್ತಿರೋರು ಬಾಯಿಗೆ ನೀರು ಬಿಟ್ಟರೆ ಎಷ್ಟು ಸಮಾಧಾನ ಅಲ್ವಾ, ನನಗೆ ಆ ಥರ ಇದ್ದರೆ ಸಾಕು. ಅದೆಂಥ ಹಾಸ್ಪಿಟಲಲ್ಲಾದರೂ ಹೋದ ತಕ್ಷಣ ನೋಡಬೇಕು. ಸೊ ಅಲ್ಲಿ ನನಗೆ ಸರಿಯಾಗಿ ರೆಸ್ಪಾನ್ಸ್ ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಹಾಸ್ಪಿಟಲ್ನ ಚೇಂಜ್ ಮಾಡಿದೆ. ಇಲ್ಲೇ ನಮ್ಮ ಮನೆ ಹತ್ರ, ಅದು ನೇಟಸ್ಸು ನಿಯರೇ. ಸೊ ಅದಕ್ಕಿಂತ ಇದು ಇನ್ನೊಂದು ಸ್ವಲ್ಪ ನಿಯರ್ ಹಾಸ್ಪಿಟಲು. ಗೈನಕಾಲಜಿಸ್ಟ್ನ ಕರೆಸ್ತಾರೆ, ಡೈಲಿ ಏನು ಇರಲ್ಲ ಅವರು, ಮಂತ್ಲಿ ಮಂತ್ಲಿ ಅಲ್ವಾ ನಮ್ಗೆ ಚೆಕಪ್ ಇರೋದು. ಸೊ ಆ ಟೈಮಲ್ಲಿ ಗೈನಕಾಲಜಿಸ್ಟ್ ಬಂದು ನಮಗೆ ಎಲ್ಲನೂ ಚೆಕಪ್ ಮಾಡಿ ರಿಪೋರ್ಟ್ ಎಲ್ಲ ನೋಡಿಬಿಟ್ಟು ಏನೇನು ಬೇಕು ಎಲ್ಲನೂ ಬರ್ಕೊಡ್ತಾರೆ. ಮಂತ್ಲಿ ಒಂದು ಸರಿ ಅಷ್ಟೇ ವಿಸಿಟಿಂಗು, ಎಲ್ಲ ಏನು ಪ್ರೆಗ್ನೆಂಟ್ ಲೇಡಿಗೂ ತಿಂಗ್ಳಿಗೆ ಒಂದೇ ಸರಿ ಹೋಗ್ಬೇಕಾಗಿರೋದು ಯಾವುದೇ ಹಾಸ್ಪಿಟಲಲ್ಲಾದ್ರೂ. ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಆಯಿತು ಅಂತಂದಾಗ ಹೋದರೆ ಇವರೇ ನೋಡ್ತಾರೆ, ಫಿಸಿಷಿಯನು ಸರ್ಜನು ಇದ್ದಾರಲ್ಲ ಅವರೇ ನೋಡ್ತಾರೆ. ಅಕಸ್ಮಾತ್ ಏನೋ ಕೊಡಬೇಕು ಅಂದರೆ ಅವ್ರನ್ನ ಕೇಳಿಬಿಟ್ಟು ಅವರೇ ಏನಾದರೂ ಇದ್ದರೆ ಕೊಡ್ತಾರೆ, ಅವರೇ ನೋಡ್ತಾರೆ ಕೂಡ. ಹೋದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ ಈ ಹಾಸ್ಪಿಟಲಲ್ಲಿ. ಸೊ ಅದೊಂದು ಖುಷಿ ಅಷ್ಟೇ. ಬಟ್ ಅಮೌಂಟು ಸೇಮ್ ಅಲ್ಲಿ ಇಲ್ಲಿಗೆ ಏನು ಡಿಫ್ರೆನ್ಸ್ ಏನಿರಲ್ಲ, ಪ್ರೈವೇಟ್ ಹಾಸ್ಪಿಟಲ್ ಅಲ್ವಾ, ಅಷ್ಟಷ್ಟೇ ತೊಗೊಳ್ತಿರ್ತಾರೆ. ಬಟ್ ಹೋದ ತಕ್ಷಣ ರೆಸ್ಪಾನ್ಸ್ ಮಾಡ್ತಾರಲ್ಲ ಅನ್ನೋ ಒಂದು ನೆಮ್ಮದಿ. ಅದಕ್ಕೋಸ್ಕರ ನಾನು ಹಾಸ್ಪಿಟಲ್ನ ಚೇಂಜ್ ಮಾಡಿದ್ದು, ನಿಯರ್ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ ನಾನು. ಸೊ ಇದಿಷ್ಟೇ. ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಕಮೆಂಟ್ ಮಾಡಿ ನನಗೆ ಏನಾದರೂ ಇದ್ದರೆ, ಅಲ್ಲೇ ನಾನು ರಿಪ್ಲೈ ಮಾಡ್ತೀನಿ. ಆದಷ್ಟು ನೋಡಿದ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತಿದ್ದೀನಿ. ನೋಡಿ, ಆದಷ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.